Hi students, welcome to Anu Educational Studies. 8ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 11, ನೇರ ಮತ್ತು ವಿಲೋಮ ಅನುಪಾತಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 11.1ರ 1, 2 ಮತ್ತು 3ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ. ಅಭ್ಯಾಸ 11.1, ಪ್ರಶ್ನೆ ನಂಬರ್ 1. ರೈಲ್ವೆ ನಿಲ್ದಾಣದ ಬಳಿ ಕಾರಿನ ನಿಲುಗಡೆಯ ಶುಲ್ಕವು ಈ ಕೆಳಗಿನಂತಿದೆ. ಇಲ್ಲಿ ಕಾರಿನ ನಿಲುಗಡೆಯ ಶುಲ್ಕವನ್ನು ಕೊಟ್ಟಿದ್ದಾರೆ. 4 ಗಂಟೆಗಳ ಅವಧಿಯವರೆಗೆ 60 ರೂಪಾಯಿಗಳು, 8 ಗಂಟೆಯ ಅವಧಿಯವರೆಗೆ 100 ರೂಪಾಯಿ, 12 ಗಂಟೆಯ ಅವಧಿಯವರೆಗೆ 140 ರೂಪಾಯಿಗಳು, 24 ಗಂಟೆಗಳ ಅವಧಿಯವರೆಗೆ 180 ರೂಪಾಯಿ ಎಂದು ಕೊಡಲಾಗಿದೆ. ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿದೆಯೇ ಎಂದು ಪರೀಕ್ಷಿಸಿ. ಇಲ್ಲಿ ಈ ಸಂಖ್ಯೆಗಳು ನೇರ ಅನುಪಾತದಲ್ಲಿವೆಯೇ ಎಂದು ನಾವು ಕಂಡುಹಿಡಿಯಬೇಕು. ಈಗ ನಾವು ಪ್ರತಿಯೊಂದನ್ನು ಅಂದರೆ 60 100ಕ್ಕೂ, 100 140ಕ್ಕೂ, 140 180ಕ್ಕೂ ನೇರ ಅನುಪಾತದಲ್ಲಿವೆಯೇ ಎಂದು ಕಂಡುಹಿಡಿಯೋಣ. ಮೊದಲನೆಯದಾಗಿ ಶುಲ್ಕವು x ಆಗಿರಲಿ ಮತ್ತು ಸಮಯವು y ಆಗಿರಲಿ ಎಂದು ನಾವು ತೆಗೆದುಕೊಂಡಿದ್ದೇವೆ. ಶುಲ್ಕ x ಆಗಿರಲಿ ಮತ್ತು ಸಮಯ y ಆಗಿರಲಿ. ಸಮಯ ಎಂದರೆ 4 ಗಂಟೆ, 8 ಗಂಟೆ, 12, 24 ಇವುಗಳನ್ನು ಸಮಯವೆಂದು ಪರಿಗಣಿಸಿ. ಶುಲ್ಕವು x ಆಗಿರಲಿ. 60, 100, 140, 180 ಇವುಗಳನ್ನು ನಾವು ಶುಲ್ಕಗಳು ಎಂದು ತೆಗೆದುಕೊಳ್ಳಬೇಕು. ಇವು ನೇರ ಅನುಪಾತದಲ್ಲಿದ್ದರೆ ನೇರ ಅನುಪಾತದಲ್ಲಿವೆಯೇ ಎಂದು ಕಂಡುಹಿಡಿಯಲು ಹೇಳಿದ್ದಾರೆ. ಆದ್ದರಿಂದ ಇವು ನೇರ ಅನುಪಾತದಲ್ಲಿದ್ದರೆ x by y equals to k ಆಗಿರುತ್ತದೆ. ಇವನ್ನು ನಾವು ಪಾಠದಲ್ಲಿ ಕಲಿತಿದ್ದೇವೆ. X by y equals to k. ಇಲ್ಲಿ k ಒಂದು ಸ್ಥಿರಾಂಕ, k ಒಂದು ಸ್ಥಿರಾಂಕ ಎಂದು ಬರೆದುಕೊಳ್ಳಿ. x ಇಲ್ಲಿ ಶುಲ್ಕ, y ಸಮಯ ಆಗಿದೆ. x by y ಮಾಡೋಣ. ಪ್ರತಿಯೊಂದಕ್ಕೂ ನಾವು x by y ರೂಪಾಯಿಗೆ ಗಂಟೆಯಿಂದ ಭಾಗಿಸಬೇಕು. ಮೊದಲನೆಯದಾಗಿ 60ನ್ನು 40ಕ್ಕೆ ಭಾಗಿಸೋಣ, ಏಕೆಂದರೆ x by y ಆಗಿದೆ. x ಎಂದರೆ ಇಲ್ಲಿ ಶುಲ್ಕ, y ಎಂದರೆ ಸಮಯ ಆಗಿದೆ. 60 ಬೈ 4 ಮಾಡೋಣ. 60 ಬೈ 4, 4 ಒಂದ್ಲೆ 4, 4 15ಲೆ 60, ಅಂದರೆ 15 ನಾಲ್ಕಲೆ 60 ಬರುತ್ತದೆ. 60ನ್ನು 4ರಿಂದ ಭಾಗಿಸಿದಾಗ ಭಾಗಲಬ್ಧ 15 ಬಂದಿದೆ. 15 ಎಂದು ಬರೆದುಕೊಳ್ಳಿ. ಇದನ್ನು ನಾವು ಸ್ಥಿರಾಂಕ K1 ಎಂದು ತೆಗೆದುಕೊಂಡಿದ್ದೇವೆ. ಎರಡನೆಯ ಸಂಖ್ಯೆ 100ನ್ನು 8ರಿಂದ ಭಾಗಿಸಬೇಕು. ಸಮಯ 8 ಗಂಟೆ, ಶುಲ್ಕ 100 ರೂಪಾಯಿ. 100ನ್ನು 8ರಿಂದ ಭಾಗಿಸೋಣ. 100 ಡಿವೈಡೆಡ್ ಬೈ 8. 100ನ್ನು ನಾವು 8ರಿಂದ ಭಾಗಿಸಿದಾಗ ಭಾಗಲಬ್ಧ 12.5 ಬರುತ್ತದೆ. ಇದನ್ನು ಕೆ ಎಂದು ನಾವು ತೆಗೆದುಕೊಳ್ಳಬೇಕು. ಮುಂದಿನದಾಗಿ 140 ಡಿವೈಡೆಡ್ ಬೈ 12. 140ನ್ನು 12ರಿಂದ ಭಾಗಿಸಿದ್ದೇವೆ. ಭಾಗಿಸಿದಾಗ ಭಾಗಲಬ್ಧ ನಮಗೆ 11.67 ದೊರೆಯುತ್ತದೆ. ಇದನ್ನು K3 ಎಂದು ತೆಗೆದುಕೊಳ್ಳೋಣ.
ನಾಲ್ಕನೆಯದಾಗಿ 180ನ್ನು 24ರಿಂದ ಭಾಗಿಸಬೇಕು. 180 ಡಿವೈಡೆಡ್ ಬೈ 24. 24ರಿಂದ ನಾವು 180ನ್ನು ಭಾಗಿಸಿದಾಗ 7.50 ಭಾಗಲಬ್ಧ ಬರುತ್ತದೆ. ಇದನ್ನು ನಾವು K4 ಎಂದು ಅಥವಾ K4 ಎಂದು ತೆಗೆದುಕೊಳ್ಳೋಣ. ಗಮನಿಸಿ, 15, 12.5, 11.67, 7.50 ಈ ಪ್ರತಿಯೊಂದು ಸಂಖ್ಯೆಗಳು ಕೂಡ ಬೇರೆ ಬೇರೆಯಾಗಿ ಲಭಿಸಿವೆ. ನೇರ ಅನುಪಾತದಲ್ಲಿದ್ದಾಗ ಅವಧಿ ಮತ್ತು ಶುಲ್ಕ ಇವೆರಡನ್ನು ನಾವು ಭಾಗಿಸಿದಾಗ ಇಲ್ಲಿ ಬರುವಂತಹ ಪ್ರತಿಯೊಂದು ಸಂಖ್ಯೆಯು ಕೂಡ ಒಂದೇ ಸಂಖ್ಯೆಯಾಗಿದ್ದಾಗ ಇವುಗಳು ನೇರ ಅನುಪಾತದಲ್ಲಿವೆ ಎಂದು ಹೇಳಬಹುದು. ಆದರೆ ಇಲ್ಲಿ ಪ್ರತಿಯೊಂದು ಸಂಖ್ಯೆಗಳು ಬೇರೆ ಬೇರೆಯಾಗಿ ಲಭಿಸಿವೆ. ಇಲ್ಲಿ K1, K2, K3, K4 ಮಧ್ಯದಲ್ಲಿ not equals to ಸಮವಲ್ಲ ಈ ಚಿಹ್ನೆಯನ್ನು ಬರೆಯಿರಿ. ಅಂದರೆ K1 K2ಗೆ ಸಮವಲ್ಲ, K2 K3ಗೆ ಸಮವಲ್ಲ, K3 K4ಗೆ ಸಮವಲ್ಲ, ಈ ರೀತಿಯಾಗಿ ನೀವು ಬರೆಯಬೇಕು. ಆದ್ದರಿಂದ ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿ ಇಲ್ಲ. ಕೊನೆಯದಾಗಿ ಈ ಹೇಳಿಕೆಯನ್ನು ಬರೆಯಿರಿ. ಆದ್ದರಿಂದ ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿ ಇಲ್ಲ. ಈ ರೀತಿಯಾಗಿ ನೀವು ಕೊನೆಯದಾಗಿ ಒಂದು ಹೇಳಿಕೆಯನ್ನು ಬರೆಯಬೇಕು. ಈಗ ಪ್ರಶ್ನೆ ನಂಬರ್ 2 ಗಮನಿಸೋಣ. ಪ್ರಶ್ನೆ ನಂಬರ್ 2, ಬಣ್ಣದ ಮಿಶ್ರಣವೊಂದನ್ನು 1 ಭಾಗ ಕೆಂಪು ವರ್ಣದ್ರವ್ಯ ಮತ್ತು 8 ಭಾಗ ಆಧಾರ ದ್ರಾವಕ ಬೇಸ್ದೊಂದಿಗೆ ಸೇರಿಸಿ ತಯಾರಿಸಿದೆ. ಈ ಕೆಳಗಿನ ಕೋಷ್ಟಕದಲ್ಲಿ ಸೇರಿಸಬೇಕಾದ ಆಧಾರ ದ್ರಾವಕದ ಭಾಗವನ್ನು ಕಂಡುಹಿಡಿಯಿರಿ. ಮಿಶ್ರಣವನ್ನು ಇಲ್ಲಿ ತಯಾರಿಸುತ್ತಿದ್ದಾರೆ. ಈ ಬಣ್ಣದ ಮಿಶ್ರಣದಲ್ಲಿ 1 ಭಾಗ ಕೆಂಪು ವರ್ಣದ್ರವ್ಯ ಅಂದರೆ 1 ಭಾಗ ಕೆಂಪು ಬಣ್ಣ ಮತ್ತು 8 ಭಾಗ ಆಧಾರ ದ್ರಾವಕ ಬೇಸ್ ಎಂದು ಕರೆಯಲಾಗುತ್ತದೆ. ಆಧಾರ ದ್ರಾವಕವನ್ನು 8 ಭಾಗ ಬಳಸುತ್ತಿದ್ದಾರೆ. ಈ ಕೋಷ್ಟಕದಲ್ಲಿ ಸೇರಿಸಬೇಕಾದ ಆಧಾರ ದ್ರಾವಕದ ಭಾಗವನ್ನು ಕಂಡುಹಿಡಿಯಿರಿ. ವರ್ಣದ್ರವ್ಯದ ಭಾಗವನ್ನು ಕೊಟ್ಟಿದ್ದಾರೆ. ಆಧಾರ ದ್ರಾವಕದ ಭಾಗವನ್ನು ನಾವು ಕಂಡುಹಿಡಿಯಬೇಕು. ನೇರ ಅನುಪಾತದಲ್ಲಿ ಇವೆ ಎಂದು ತಿಳಿದುಕೊಂಡು ನಾವು ಈಗ ಆಧಾರ ದ್ರಾವಕದ ಭಾಗವನ್ನು ಕಂಡುಹಿಡಿಯೋಣ. ಸುಲಭವಾಗಿ ನೀವು ಇಲ್ಲಿ ಈ ರೀತಿಯಾಗಿಯೂ ಕೂಡ ಬರೆಯಬಹುದು. 1 8 ಅಂದರೆ 1:8 ಎಂದು ನಾವು ಪರಿಗಣಿಸಿದಾಗ 1 8 8 ಬರುತ್ತದೆ. ಇಲ್ಲಿ ಕೊಟ್ಟಿರುವಂತಹ ಪ್ರತಿಯೊಂದು ಸಂಖ್ಯೆಯನ್ನು ನಾವು 8ರಿಂದ ಗುಣಿಸಿದಾಗ ಇಲ್ಲಿ ಆಧಾರ ದ್ರಾವಕದ ಭಾಗವನ್ನು ನಾವು ಕಂಡುಹಿಡಿದಂತಾಗುತ್ತದೆ. ಏಕೆಂದರೆ 1ಕ್ಕೆ 8 ಆಗಿದೆ. 4ನ್ನು 8ರಿಂದ ನಾವು ಗುಣಿಸಿದಾಗ 4 8 32, 7ನ್ನು 8ರಿಂದ ಗುಣಿಸಬೇಕು, 12ನ್ನು ಕೂಡ 8ರಿಂದ, 20ನ್ನು ಕೂಡ 8ರಿಂದ ಗುಣಿಸಿದಾಗ ನೀವು ಇಲ್ಲಿ ಆಧಾರ ದ್ರಾವಕದ ಭಾಗವನ್ನು ನೇರವಾಗಿ ಕಂಡುಹಿಡಿಯಬಹುದು. ಈಗ ನಾವು ಪ್ರತಿಯೊಂದನ್ನು ಉತ್ತರದಲ್ಲಿ ಬಿಡಿಸೋಣ.
ಈ ರೀತಿಯಾಗಿ ಬರೆದುಕೊಳ್ಳಿ. ವರ್ಣದ್ರವ್ಯದ ಭಾಗ 1, 4, 7, 12, 20. ಆಧಾರ ದ್ರಾವಕದ ಭಾಗ 8. ಇಲ್ಲಿ ಯಾವುದೇ ಸಂಖ್ಯೆಯನ್ನ ಕೊಟ್ಟಿಲ್ಲ. ಈಗ ನಾವು ಆಧಾರ ದ್ರಾವಕದ ಭಾಗ ಎಕ್ಸ್ ಆಗಿರಲಿ, ಆಧಾರ ದ್ರಾವಕದ ಭಾಗವನ್ನು ಇಲ್ಲಿ ಎಕ್ಸ್ ಎಂದು ನಾವು ಪರಿಗಣಿಸಬೇಕು ಮತ್ತು ವರ್ಣದ್ರವ್ಯದ ಭಾಗ ವೈ ಆಗಿರಲಿ. ಈ ವರ್ಣದ್ರವ್ಯದ ಭಾಗವನ್ನು ವೈ ಎಂದು ಪರಿಗಣಿಸಿದಾಗ ಮಿಶ್ರಣವು ನೇರ ಅನುಪಾತದಲ್ಲಿದೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ X by Y equals to K, K ಸ್ಥಿರಾಂಕ. ನೇರ ಅನುಪಾತದಲ್ಲಿದ್ದಾಗ ನೀವು ಎಲ್ಲ ಪ್ರಶ್ನೆಗೂ ಈ ಸಾಲನ್ನು ಬರೆಯಲೇಬೇಕು. X by Y equals to K, K ಒಂದು ಸ್ಥಿರಾಂಕ. ಎಕ್ಸ್ ಮತ್ತು ವೈ, ಮೊದಲನೆಯದಾಗಿ ಇಲ್ಲಿ ಎಕ್ಸ್ ಮತ್ತು ವೈ ಅನ್ನು ನಾವು ಬರೆಯೋಣ. ಎಕ್ಸ್ ಎಂದರೆ ಆಧಾರ ದ್ರಾವಕದ ಭಾಗ, ಆಧಾರ ದ್ರಾವಕದ ಭಾಗ 8 ಇದೆ, 8 ಎಂದು ಬರೆದುಕೊಳ್ಳಿ. ವೈ ಎಂದರೆ ವರ್ಣದ್ರವ್ಯದ ಭಾಗ, ವರ್ಣದ್ರವ್ಯದ ಭಾಗ 1 ಎಂದು ಕೊಡಲಾಗಿದೆ, 8/1. ವೈ ಇರುವ ಜಾಗದಲ್ಲಿ 1 ಎಂದು ತೆಗೆದುಕೊಳ್ಳಿ. ಯಾವುದೇ ಸಂಖ್ಯೆಯನ್ನು ನಾವು 1ರಿಂದ ಭಾಗಿಸಿದಾಗ ನಮಗೆ ಬರುವಂತಹ ಭಾಗಲಬ್ಧ ಅದೇ ಸಂಖ್ಯೆಯಾಗಿರುತ್ತದೆ, ಅಂದರೆ 8ಅನ್ನೇ ನಾವು ಬರೆಯಬೇಕು. X equals to K Y, ಇಲ್ಲಿ ಎಕ್ಸ್ ಅನ್ನು ನಾವು ಹೀಗೆ ಇರಿಸಿದಾಗ ವೈ ಅನ್ನ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಕಳಿಸಿದಾಗ ವೈ ಇಲ್ಲಿ ಕೆದೊಂದಿಗೆ ಗುಣಿಸುತ್ತದೆ. ಈ ಸೂತ್ರವನ್ನು ಇರಿಸಿಕೊಂಡು ನಾವು ಈಗ ಇಲ್ಲಿ ಈ ರೀತಿಯಾಗಿ ಕಂಡುಹಿಡಿಯಬಹುದು. X by Y equals to 8. X by Y, X ಇಲ್ಲಿ ಈ ಜಾಗದಲ್ಲಿ ನಾವು ಬೆಲೆಯನ್ನು ಕಂಡುಹಿಡಿಯುತ್ತಿದ್ದೇವೆ. ಯಾವುದೇ ಸಂಖ್ಯೆ ಇಲ್ಲ, ಇಲ್ಲಿ ಎಲ್ಲ ಸಂಖ್ಯೆಯನ್ನು ನೀವು ಎಕ್ಸ್ ಎಂದು ಪರಿಗಣಿಸಬೇಕು. ಆಧಾರ ದ್ರಾವಕದ ಭಾಗ ಇಲ್ಲಿ ಎಕ್ಸ್ ಎಂದು ಪರಿಗಣಿಸಿದಾಗ ಎಕ್ಸ್ ವೈ ಜಾಗದಲ್ಲಿ 4ಅನ್ನು ಬರೆದುಕೊಳ್ಳಿ, ಈಕ್ವಲ್ಸ್ ಟು 8, ಏಕೆಂದರೆ ಸ್ಥಿರಾಂಕ ನಮಗೆ 8 ಬಂದಿದೆ. ಆದ್ದರಿಂದ ಇಲ್ಲಿ ಎಲ್ಲ ಜಾಗದಲ್ಲೂ ನಾವು ಸ್ಥಿರಾಂಕವನ್ನು 8 ಎಂದು ತೆಗೆದುಕೊಳ್ಳಬೇಕು. ಎಕ್ಸ್ ಬೈ 4 ಈಕ್ವಲ್ಸ್ ಟು 8. ಈಗ ಆದ್ದರಿಂದ ಎಕ್ಸ್ ಅನ್ನು ಹಾಗೆ ಇರಿಸಿ 4ಅನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದು ಈ ರೀತಿಯಾಗಿ ನಾವು ಗುಣಿಸುತ್ತಿದ್ದೇವೆ. ಎಕ್ಸ್ ಈಕ್ವಲ್ಸ್ ಟು 8 ಗುಣಿಸು 4, ಭಾಗಿಸಿರುವಂತಹ ಸಂಖ್ಯೆ ಇಲ್ಲಿ ಬಂದು ಗುಣಿಸುತ್ತದೆ. 8 ನಾಲ್ಕಲೆ 32. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ 32 ಬರುತ್ತದೆ, 32 ಎಂದು ಬರೆದುಕೊಳ್ಳಿ. ಎರಡನೆಯದಾಗಿ ಈ ಜಾಗವನ್ನು ನಾವು ಎಕ್ಸ್ ಎಂದು ಪರಿಗಣಿಸೋಣ. ಎಕ್ಸ್ ಜಾಗದಲ್ಲಿ ಎಕ್ಸ್ ಇದೆ, ವೈ ಜಾಗದಲ್ಲಿ 7 ಈಕ್ವಲ್ಸ್ ಟು 8, 8 ಇಲ್ಲಿ ಸ್ಥಿರಾಂಕ. ಆದ್ದರಿಂದ ಎಕ್ಸ್ ಅನ್ನು ಹಾಗೆ ಇರಿಸಿ 7ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದು ಗುಣಿಸಿದ್ದೇವೆ, ಭಾಗಿಸಿರುವ ಸಂಖ್ಯೆ ಗುಣಿಸುತ್ತದೆ. ಎಕ್ಸ್ ಈಕ್ವಲ್ಸ್ ಟು 7 ಗುಣಿಸು 8, ಏಳೆಂಟ್ಲೆ 56 ಬಂದಿದೆ. ಆದ್ದರಿಂದ ಇಲ್ಲಿ 56 ಎಂದು ಬರೆದುಕೊಳ್ಳಿ. ಈಗ ಈ ಸ್ಥಾನ ಎಕ್ಸ್ ಎಂದು ತೆಗೆದುಕೊಳ್ಳೋಣ. ಎಕ್ಸ್ ಡಿವೈಡೆಡ್ ಬೈ 12, ಎಕ್ಸ್ ಡಿವೈಡೆಡ್ by 12 ಎಂದು ಬರೆದಿದ್ದೇವೆ, ಈಕ್ವಲ್ಸ್ ಟು 8 ಸ್ಥಿರಾಂಕ. ಎಕ್ಸ್ ಅನ್ನು ಹಾಗೆ ಇರಿಸಿ 12ನ್ನು ನಾವು 8ಕ್ಕೆ ಈಗ ಗುಣಿಸಬೇಕು. ಎಕ್ಸ್ ಈಕ್ವಲ್ಸ್ ಟು 12 ಗುಣಿಸು 8 ಆಗಿದೆ. 12 ಎಂಟ್ಲೆ 96, ಸಂಖ್ಯೆಯನ್ನು ಬರೆದುಕೊಳ್ಳಿ 96. 4 ಈ ಸ್ಥಾನವನ್ನು ಎಕ್ಸ್ ಎಂದು ಪರಿಗಣಿಸಿದಾಗ X by 20, X by 20 equals to 8 ಸ್ಥಿರಾಂಕ. ಎಕ್ಸನ್ನು ಹಾಗೆ ಇರಿಸಿ 20ನ್ನು ಈಗ ನಾವು 8ಕ್ಕೆ ಗುಣಿಸೋಣ. 28ಲೆ 160 ಬಂದಿದೆ. 160 ಎಂದು ಬರೆದುಕೊಳ್ಳಿ. ಇಲ್ಲಿ ಈಗ ನಾವು ಆಧಾರ ದ್ರಾವಕದ ಭಾಗವನ್ನು ಬರೆದಿದ್ದೇವೆ. ಮೊದಲನೆಯದಾಗಿ 8ನ್ನು ಅವರೇ ಕೊಟ್ಟಿದ್ದಾರೆ. ನಂತರದ ಸಂಖ್ಯೆ 32, 56, 96 ಮತ್ತು 160 ಎಂದು ಬರೆದುಕೊಳ್ಳಿ. ಪ್ರಶ್ನೆ ನಂಬರ್ 3. ಮೇಲಿನ ಪ್ರಶ್ನೆ 2ರಲ್ಲಿ ಒಂದು ಭಾಗ ಕೆಂಪು ವರ್ಣದ್ರವ್ಯಕ್ಕೆ 75 ಮಿಲಿಲೀಟರ್ ಆಧಾರ ದ್ರಾವಕ ಬೇಕಾದರೆ 1800 ಮಿಲಿಲೀಟರ್ ಆಧಾರ ದ್ರಾವಕದೊಂದಿಗೆ ಮಿಶ್ರಣ ಮಾಡಬೇಕಾದ ಕೆಂಪು ವರ್ಣದ್ರವ್ಯವೆಷ್ಟು? ಪ್ರಶ್ನೆ ನಂಬರ್ 2ನ್ನು ನೀವು ಈಗ ಗಮನಿಸಬೇಕು. 2ರಲ್ಲಿ ಒಂದು ಭಾಗ ಕೆಂಪು ವರ್ಣದ್ರವ್ಯಕ್ಕೆ 75 ಮಿಲಿಲೀಟರ್ ಆಧಾರ ದ್ರಾವಕ ಬೇಕಾಗಿದೆ ಎಂದು ಹೇಳುತ್ತಿದ್ದಾರೆ. 1800 ಮಿಲಿಲೀಟರ್ ಆಧಾರ ದ್ರಾವಕದೊಂದಿಗೆ ಕೆಂಪು ವರ್ಣದ್ರವ್ಯವನ್ನು ಎಷ್ಟು ಸೇರಿಸಬೇಕು ಎಂದು ಇಲ್ಲಿ ಕಂಡುಹಿಡಿಯಬೇಕಾಗಿದೆ. ಕಂಡುಹಿಡಿಯೋಣ. ಉತ್ತರ: ಆಧಾರ ದ್ರಾವಕದ ಭಾಗ, ಆಧಾರ ದ್ರಾವಕದ ಭಾಗ ಎಕ್ಸ್ ಆಗಿರಲಿ ಎಂದು ಬರೆದುಕೊಳ್ಳಿ. ವರ್ಣದ್ರವ್ಯದ ಭಾಗ ವೈ ಎಂದು ನಾವು ತೆಗೆದುಕೊಳ್ಳಬೇಕು. ವರ್ಣದ್ರವ್ಯದ ಭಾಗ ವೈ ಆಗಿರಲಿ ಎಂದು ಬರೆಯಿರಿ. ಇವುಗಳು ನೇರ ಅನುಪಾತದಲ್ಲಿವೆ. ನೇರ ಅನುಪಾತದಲ್ಲಿದ್ದಾಗ ಈಗ ನಾವು ಪ್ರಶ್ನೆಯನ್ನು ಇನ್ನೊಮ್ಮೆ ನೋಡೋಣ. ಒಂದು ಭಾಗಕ್ಕೆ ಕೆಂಪು ವರ್ಣದ್ರವ್ಯಕ್ಕೆ ಇಲ್ಲಿ 75 ಮಿಲಿಲೀಟರ್ ಆಧಾರ ದ್ರಾವಕವನ್ನು ಬಳಸುತ್ತಿದ್ದಾರೆ. ಅಂದರೆ ಇಲ್ಲಿ ನಾವು ಈಗ ಆಧಾರ ದ್ರಾವಕವನ್ನು ಎಕ್ಸ್ ಎಂದು ಪರಿಗಣಿಸಿದ್ದೇವೆ. ಇಲ್ಲಿ ಎಕ್ಸ್ ಎಂದು ನಾವು 75 ಮಿಲಿಲೀಟರನ್ನು ಪರಿಗಣಿಸಬೇಕು. ವರ್ಣದ್ರವ್ಯದ ಭಾಗ ವೈ ಎಂದು ಪರಿಗಣಿಸಬೇಕಾಗುತ್ತದೆ. ನಂತರ ಇಲ್ಲಿ 1800 ಮಿಲಿಲೀಟರ್ ಆಧಾರ ದ್ರಾವಕ ಕೊಟ್ಟಿದ್ದಾರೆ. ಆಧಾರ ದ್ರಾವಕವನ್ನು ನಾವು ಪುನಃ ಎಕ್ಸ್ದಿಂದ ಪರಿಗಣಿಸಬೇಕು. ಈಗ ಇಲ್ಲಿ x1, x2 ಎಂದು ನಾವು ತೆಗೆದುಕೊಳ್ಳೋಣ. ಇದು y1 ಆಗುತ್ತದೆ. y2ನ್ನು ನಾವು ಈಗ ಕಂಡುಹಿಡಿಯಬೇಕು. ಈಗ ಬರೆಯೋಣ. ಇವುಗಳು ನೇರ ಅನುಪಾತದಲ್ಲಿದ್ದಾಗ x1 divided by y1 equals to x2 divided by y2. ಇದು ನೇರ ಅನುಪಾತದಲ್ಲಿದ್ದಾಗ ನಾವು ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಈಗ x1 ಎಂದರೆ ನಾವು ಇಲ್ಲಿ x1 equals to 75 milli litre, ಇದು ಆಧಾರ ದ್ರಾವಕದ ಭಾಗವಾಗುತ್ತದೆ.
X2 ಅನ್ನು ನಾವು 1800 ಮಿಲಿ ಲೀಟರ್, ಇಲ್ಲಿ 1800 ಮಿಲಿ ಲೀಟರ್ ಆಧಾರ ದ್ರಾವಕದೊಂದಿಗೆ ಮಿಶ್ರಣ ಮಾಡಬೇಕು ಎಂದು ಹೇಳಿದ್ದಾರೆ. ಆದ್ದರಿಂದ X2 ಕೂಡ ಆಧಾರ ದ್ರಾವಕ, X2 ಎಂದು ಬರೆದುಕೊಳ್ಳಿ. Y1 ಮತ್ತು Y2. Y1 ಇಲ್ಲಿಗ ಒಂದು ಭಾಗ ಕೆಂಪು ವರ್ಣದ್ರವ್ಯ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ Y1 1, Y2 1800 millilitre ಆಧಾರ ದ್ರಾವಕದೊಂದಿಗೆ ಮಿಶ್ರಣ ಮಾಡಬೇಕಾದ ಕೆಂಪು ವರ್ಣದ್ರವ್ಯವನ್ನು ನಾವು ಕಂಡುಹಿಡಿಯಬೇಕು. ಆದ್ದರಿಂದ Y2 ಅನ್ನು ಇಲ್ಲಿ ನಾವು ಕಂಡುಹಿಡಿಯಬೇಕಾಗಿದೆ. ಈಗ ಇದೇ ಸಂಖ್ಯೆಗಳನ್ನು ಇಲ್ಲಿ ಅಳವಡಿಸೋಣ. X1 ಎಂದರೆ 75 ಮಿಲಿ ಲೀಟರ್ ಅಥವಾ 75 ಎಂದೇ ಬರೆದುಕೊಳ್ಳಿ. Y1 ಎಂದರೆ 1 ಈಕ್ವಲ್ಸ್ ಟು X2 1800 divided by Y2 ತಿಳಿದಿಲ್ಲ, Y2 ಎಂದು ಬರೆಯೋಣ. ಈಗ ಓರೆ ಗುಣಾಕಾರ ಮಾಡಿದಾಗ 1800 ಗುಣಿಸು 1 1800 ಈಕ್ವಲ್ಸ್ ಟು Y2 ಗುಣಿಸು 75 ಅಥವಾ 75 Y2 ಎಂದು ಬರೆದುಕೊಳ್ಳಿ. ಈಗ Y2 ಅನ್ನು ಹಾಗೆ ಇರಿಸಿ, Y2 ಇಲ್ಲಿ 75ರೊಂದಿಗೆ ಗುಣಿಸಿದೆ. ಗುಣಿಸಿರುವ 75ನ್ನು ನಾವು 1800ಕ್ಕೆ ಭಾಗಿಸೋಣ. ಡಿವೈಡೆಡ್ ಬೈ 75 ಈಕ್ವಲ್ಸ್ ಟು Y2 ಬರುತ್ತದೆ. ಈಗ ಇಲ್ಲಿ 75ರಿಂದ ನಾವು 1800ನ್ನು ಭಾಗಿಸಿದಾಗ ಬರುವಂತಹ ಭಾಗಲಬ್ಧ 24. ಆದ್ದರಿಂದ ಇಲ್ಲಿ Y2 ಬೆಲೆಯನ್ನು ನಾವು 24 ಎಂದು ತೆಗೆದುಕೊಳ್ಳಬಹುದು. ಇನ್ನೊಮ್ಮೆ ಬೇಕಾದರೆ ನೀವು ಇಲ್ಲಿ ಭಾಗಲಬ್ಧವನ್ನು ಅಥವಾ ಭಾಗಾಕಾರವನ್ನು ಮಾಡಿಕೊಳ್ಳಿ. 75ರಿಂದ 1800ನ್ನು ಭಾಗಿಸಿದಾಗ ಭಾಗಲಬ್ಧ ನಮಗೆ 24 ಬರುತ್ತದೆ. ಆದ್ದರಿಂದ Y2 equals to 24. ಈಗ ಕೊನೆಯದಾಗಿ ಹೇಳಿಕೆಯನ್ನು ಬರೆದುಕೊಳ್ಳಿ. ಆದ್ದರಿಂದ 1800 ಮಿಲಿಲೀಟರ್ ಆಧಾರ ದ್ರಾವಕದೊಂದಿಗೆ 24 ಭಾಗ ವರ್ಣದ್ರವ್ಯವನ್ನು ಮಿಶ್ರಣ ಮಾಡಬೇಕು. ಈ ರೀತಿಯಾಗಿ ನೀವು ಕೊನೆಯಲ್ಲಿ ಒಂದು ಹೇಳಿಕೆಯನ್ನು ಬರೆದುಕೊಳ್ಳಿ. 1800 ಮಿಲಿಲೀಟರ್ ಆಧಾರ ದ್ರಾವಕದೊಂದಿಗೆ 24 ಭಾಗ ವರ್ಣದ್ರವ್ಯವನ್ನು ಮಿಶ್ರಣ ಮಾಡಬೇಕು. ಅಂದರೆ ಅರ್ಥ, ಒಂದು ಭಾಗಕ್ಕೆ 75 ಮಿಲಿಲೀಟರ್ ಬೇಕಾದರೆ 1800 ಮಿಲಿಲೀಟರ್ಗೆ ಇಲ್ಲಿ 24 ಭಾಗ ವರ್ಣದ್ರವ್ಯವನ್ನು ಉಪಯೋಗಿಸಬೇಕು. ಅಂದರೆ 24 ಭಾಗ ವರ್ಣದ್ರವ್ಯಕ್ಕೆ 1800 ಮಿಲಿಲೀಟರ್ ಆಧಾರ ದ್ರಾವಕದ ಅವಶ್ಯಕತೆ ಇದೆ ಎಂದು ಅರ್ಥವಾಗುತ್ತದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 11.1ರ 1, 2 ಮತ್ತು 3ನೇ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 4, 5 ಮತ್ತು 6ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ.